ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saval TV, ನಾನು ಭರತ್. ಇವತ್ತಿನ ವಿಷಯ ಏನಪ್ಪಾ ಅಂತಂದರೆ, ಬಸ್ನಲ್ಲಿ ಟಿಕೆಟ್ ತಗೊಂಡ್ರು ಕೂಡ ಚಿಲ್ಲರೆ ಕೊಡದೆ ಸತಾಯಿಸಿದ conductor. K S R T C bus number K A ten F zero one double nine ಮೈಸೂರಿನಿಂದ ಗುಂಡ್ಲುಪೇಟೆಗೆ ಹೋಗುವ ಬಸ್ನಲ್ಲಿ ಸಾರ್ವಜನಿಕರಿಗೆ ಚಿಲ್ಲರೆ ಕೊಡದೆ ಉಡಾಫೆ ತೋರಿಸುವ ಕಂಡಕ್ಟರ್ಗಳ ಹಾವಳಿ ಹೆಚ್ಚಾಗಿದೆ. ಇದರ ಬಗ್ಗೆ ತಿಳಿದು ತಿಳಿಯದಂತೆ ಇರುವ ಮೇಲಧಿಕಾರಿಗಳ ಕುರುಡುತನ ಕಂಡುಬಂದಿದೆ. ಇದಕ್ಕೆ ಸಾಕ್ಷಿ ಇಲ್ಲಿದೆ ನೋಡಿ. ಈಗ ಹೋಗಕ್ಕೆ ಏನು ಮಾಡಲಿ ನಾನು?
ನಾನೇನು ಮಾಡಲಿ, ತಗೋವ ಚೇಂಜ್ ಇಲ್ಲಿ ಇರ್ತೇನೆ. ಐದು ರೂಪಾಯಿ
ಇಲ್ಲಿ ಇಲ್ಲಿ ಎಲ್ಲಿ ಇರ್ತೀರಾ?
ಇಲ್ಲಿ ಎಂಟ್ರಿ ಹಾಕ್ಸಗಂಟು ಇಸ್ಕವ ಐದು ರೂಪಾಯಿ ಅಷ್ಟೇ.
ಎಲ್ಲಿ ಎಂಟ್ರಿ ಹಾಕ್ಸೋಂಟ?
ಹಾಂ, ಇಲ್ಲಿ ಟಿ ಸಿ ಹತ್ರ. ನೀವು ಚೇಂಜ್ ತರದೆ ನೀವು ಬಂದರೆ ನಮ್ಮ ತಾನೆ.
ಅಲ್ಲ ಅಣ್ಣ, ಚೇಂಜ್ ಬೇಕಲ್ಲ ಈಗ ಹೋಗಕ್ಕೆ ಏನು ಮಾಡಿ?
ನೀ ತಗೋವ ಐದು ರೂಪಾಯಿ ನೀ ತಗೋಬಾ.
ಈಗ ಅವರು ಹಂಗೆ ಅಂತಾರೆ. ಅಲ್ಲ ಅಣ್ಣ, ಐದು ಐದು ರೂಪಾಯಿ ಹಂಗೆ ಬಿಟ್ಬಿಟ್ರೆ ಹೆಂಗೆ? ಬನ್ನಿ, ಐದು ರೂಪಾಯಿ ಕೊಡೋಣ ನಾವು.
ಏ
ಹಾಂ, ಚೇಂಜ್ ಇಲ್ಲ.
ತರ್ಬೇಕು ಚೇಂಜ್ ನೀನು ಸುಮ್ಮನೆ ಆಟ ಆಡ್ಬೇಡ.
ಅಲ್ಲ ಅಣ್ಣ, ಚೇಂಜ್ ಬೇಡ ನಮಗೆ.
ಅಲ್ಲಿ ಇಸ್ಕೊಳ ಐದು ರೂಪಾಯಿ ಅಲ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ಈಗಲಾದರೂ ಬಸ್ನಲ್ಲಿ ಪ್ರಯಾಣಿಸುವ ಸಾರ್ವಜನಿಕರು ಇದರ ಬಗ್ಗೆ ಧ್ವನಿ ಎತ್ತಲೇಬೇಕು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Saval TV.